ಓ ಮನಸೇ, ಅಂಜಲಿ ಸೂರ್ಯ ಒಂದು ಸುಮಧುರ ಪ್ರೇಮ ಕಾವ್ಯ ಭಾಗ 83. ಅಂಜಲಿ ವಿಜಯ್ ಮೇಲೆ ಕೋಪ ಮಾಡ್ಕೊಂಡಿದ್ಲು. ಸಿರಿ ಚೇತನ್ ವಿಷಯನ ವಿಜಯ್ ಮುಚ್ಚಿಟ್ಟಿದ್ದು ಅವಳ ಮನಸ್ಸಿಗೆ ನೋವುಂಟು ಮಾಡಿತ್ತು. ನನ್ನಿಂದ ಹೈಡ್ ಮಾಡುವಂಥ ವಿಷಯ ಇದರಲ್ಲಿ ಏನಿದೆ ಅಂತ ಅವಳು ಯೋಚನೆ ಮಾಡ್ತಾ, ನೀವು ನನ್ನ ಹತ್ರ ವಿಷಯ ಮುಚ್ಚಿಡಬಾರ್ದಿತ್ತು ಅಂತ ಅವನ ಫೋಟೋ ನೋಡ್ತಾ ಹೇಳ್ತಾ ಇದ್ಲು. ಅದೇ ಸಮಯಕ್ಕೆ ವಿಜಯ್ ರೂಮಿಗೆ ಬಂದ. ಆದರೆ ಅವನಿಗೆ ಅಂಜಲಿ ಮಾತಾಡಿದ್ದು ಕೇಳಿಸಿರ್ಲಿಲ್ಲ. ಅವನು ಕೇಳಿದ್ರೆ ಬೇಜಾರಾಗಿದೆ ಅಂತ ಅಷ್ಟೇ ಹೇಳಿ ಕೆಳಗಡೆ ಹೊರಟು ಹೋಗಿದ್ಲು. ವಿಜಯ್ ಕೂಡ ಇದ್ದಕ್ಕಿದ್ದ ಹಾಗೆ ನನ್ನ ಹೆಂಡತಿಗೆ ಏನಾಯ್ತಪ್ಪ ಅಂತ ಯೋಚನೆ ಮಾಡ್ತಾನೆ ಫ್ರೆಶಪ್ ಆಗಿ ಕೆಳಗಡೆ ಊಟಕ್ಕೆ ಬಂದಿದ್ದ. ಶರ್ಮಿಳಾ ಎಲ್ರಿಗೂ ಊಟ ಬಡಿಸಿದ್ರು. ಅಂಜಲಿ ಅವ್ರ ಜೊತೆಗೆ ಹೆಲ್ಪ್ ಮಾಡ್ತೀನಿ ಅಂದ್ರೂ ವಿಜಯ್ ಜೊತೆ ಕೂತ್ಕೊಂಡು ಊಟ ಮಾಡು ಅಂತ ಅವಳಿಗೂ ಬಡಿಸಿ ಶರ್ಮಿಳಾ ಕೂಡ ಊಟ ಮಾಡಿದ್ರು. ಸಿರಿ ಕೂಡ ಊಟ ಮುಗಿಸಿ ರೂಮ್ ಸೇರಿದ್ಲು. ವಿಜಯ್ ಮತ್ತೆ ಅಂಜಲಿಗೆ ಪ್ರೈವಸಿ ಕೊಟ್ಟು ಶರ್ಮಿಳಾ ವಿಜಯ್ಗೆ ನೀವಿಬ್ರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈವ್ನಿಂಗ್ ರೆಡಿಯಾಗಿರಿ ಅಂದರು. ವಿಜಯ್ ಸರಿ ಅಂತ ರೂಮಿಗೆ ಹೋದ. ಶರ್ಮಿಳಾ ಅಂಜಲಿಗೆ ಕೂಡ ಈಗ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಬೆಳಿಗ್ಗೆ ಕೂಡ ನೀನು ಬೇಗ ಎದ್ದಿದ್ದೆ, ಸಂಜೆ ಎಲ್ಲರೂ ಬಂದಮೇಲೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಸರಿ ಹೋಗುತ್ತೆ, 5 ಗಂಟೆಗೆಲ್ಲ ಇಬ್ಬರು ರೆಡಿ ಇರಿ ಅಂತ ಹೇಳಿ ಅವಳನ್ನು ರೂಮಿಗೆ ಕಳಿಸಿದ್ರು. ಅಂಜಲಿಗೆ ರೂಮಿಗೆ ಹೋಗೋಕ್ಕೆ ಇಷ್ಟ ಇರಲಿಲ್ಲ. ಹಾಗಂತ ಅದನ್ನು ಶರ್ಮಿಳಾ ಮುಂದೆ ಹೇಳೋದಕ್ಕಾಗದೆ ಸರಿ ಅಂತ ಒಪ್ಕೊಂಡು ಅವಳು ರೂಮಿಗೆ ಹೋದ್ಲು. ವಿಜಯ್ ಅಂಜಲಿ ಯಾವಾಗ ಬರ್ತಾಳೆ ಅಂತ ಅವಳ ದಾರಿಯನ್ನ ಕಾಯ್ತಾ ಇದ್ದ. ವಿಜಯ್ಗೆ ಅಂಜಲಿ ರೂಮಿಂದ ಹೊರಗಡೆ ಹೋಗ್ಬೇಕಾದ್ರೆ ಬೇಜಾರಾಯಿತು ಅಂತ ಹೇಳಿದ್ ಕೇಳ್ದಾಗಿಂದ ಅವನ ಮನಸ್ಸಿಗೆ ಕಸಿವಿಸಿ ಶುರುವಾಗಿತ್ತು. ನನ್ನಿಂದ ಏನಾದರೂ ಅವಳಿಗೆ ಬೇಜಾರಾಗಿದೆಯಾ ಅಂತ ಯೋಚನೆ ಮಾಡ್ತಾ ಇದ್ದ. ಅಥವಾ ಮನೆಯಲ್ಲಿ ಅವಳಿಗೆ ನೋವಾಗುವಂಥ ಘಟನೆ ನಡೀತಾ ಅಂತ ತಿಳ್ಕೋಬೇಕು ಅಂದ್ಕೊಂಡ. ಅವಳು ಊಟ ಮಾಡಬೇಕಾದ್ರೆ ಕೂಡ ವಿಜಯ್ ಕಡೆ ತಿರುಗಿನೂ ನೋಡಿರಲಿಲ್ಲ. ಹಾಗಾಗಿನೇ ಅವನ ಚಡಪಡಿಕೆ ಇನ್ನೂ ಹೆಚ್ಚಾಗೇ ಇತ್ತು. ಅದಕ್ಕೋಸ್ಕರ ಅವನು ಅಂಜಲಿ ಬರೋದನ್ನು ಕಾಯ್ತಾನೇ ಇದ್ದ. ಫೈನಲಿ ಅವನ ಕಾಯುವಿಕೆಗೆ ಅಂತ್ಯ ಅನ್ನೋ ಹಾಗೆ ಅಂಜಲಿ ರೂಮಿಗೆ ಬಂದಿದ್ಲು. ಅವಳು ರೂಮಿಗೆ ಬಂದರೂ ಕೂಡ ವಿಜಯ್ ಕಡೆ ತಿರುಗಿ ನೋಡಲಿಲ್ಲ. ಈಗಂತೂ ಅವನಿಗೆ ರೇಗ್ ಹೋಗಿತ್ತು. ಅವನು ಗಂಭೀರವಾಗಿ ಅಂಜಲಿ ಮುಂದೆ ಕೈಕಟ್ಟಿ ನಿಂತು, ಅಂಜಲಿ, ನಾನು ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳ್ದ. ಅವನ ಮಾತಿನ ಟೋನ್ನಿಂದಾನೇ ಅವನಿಗೆ ಕೋಪ ಬಂದಿದೆ ಅನ್ನೋದು ಅಂಜಲಿಗೂ ಗೊತ್ತಾಯಿತು. ಅವಳು ಸಮಾಧಾನವಾಗಿಯೇ ಹೇಳಿ ಅಂತ ಹೇಳಿದ್ಲು. ನಾನಲ್ಲ ಹೇಳಬೇಕಾಗಿರೋದು, ನೀನು. ಏನಾಗಿದೆ ನಿನಗೆ? ನಾನು ಬೆಳಿಗ್ಗೆ ಆಫೀಸಿಗೆ ಹೋಗಬೇಕಾದ್ರೆ ನೀನು ಚೆನ್ನಾಗೇ ಇದ್ದೆ, ಆದರೆ ಬಂದಾಗ್ನಿಂದ ನಾನು ಗಮನಿಸ್ತಾನೇ ಇದ್ದೀನಿ. ನನಗೆ ಮುಖ ಕೊಟ್ಟು ಕೂಡ ಮಾತಾಡ್ತಾ ಇಲ್ಲ, ನನ್ನ ಜೊತೆ ಒಂದು ಸ್ಮೈಲ್ ಕೂಡ ಎಕ್ಸ್ಚೇಂಜ್ ಮಾಡಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಬೇಜಾರಾಗಿದೆ ಅಂತ ಹೇಳಿದೆ. ಊಟಕ್ಕೆ ಕೂತಾಗ್ಲೂ ನನ್ನ ಕಡೆ ತಿರುಗಿ ನೋಡಲಿಲ್ಲ. ಈಗ ರೂಮಿಗೆ ಬಂದರೂ ನನ್ನ ಮುಖ ನೋಡ್ತಾ ಇಲ್ಲ, ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ತಾ ಇಲ್ಲ. ಬೆಳಿಗ್ಗೆ ಚೆನ್ನಾಗಿದ್ದ ನಿನಗೆ ಈ 3-4 ಗಂಟೆಗಳಲ್ಲಿ ಏನು ವ್ಯತ್ಯಾಸ ಆಯಿತು, ಯಾಕೆ ಹೀಗೆ ಮಾಡ್ತಿದ್ಯಾ ಅಂತ ಕೇಳ್ದ.
ಅವನ ಆ ಮಾತಿನಲ್ಲಿ ಕೋಪಕ್ಕಿಂತ ಅವಳು ತನ್ನ ಜೊತೆ ಮಾತಾಡದೆ ತನ್ನನ್ನು ಇಗ್ನೋರ್ ಮಾಡ್ತಿರೋದಕ್ಕೆ ವೇದನೆ ಇತ್ತು. ಅವನ ಕಣ್ಣಲ್ಲಿ ಪ್ರಾಮಾಣಿಕವಾದ ನೋಟ ಇತ್ತು. ನೀನು ಹೀಗೆ ಇಗ್ನೋರ್ ಮಾಡಿದರೆ ನನ್ನ ಮನಸ್ಸಿಗೆ ನೋವಾಗುತ್ತೆ ಅನ್ನೋ ಭಾವನೆ ಇತ್ತು. ಅದು ಅಂಜಲಿ ಗಮನಕ್ಕೂ ಬಂತು. ಅವಳು ಎಷ್ಟೇ ಗಂಭೀರವಾಗಿ ನಾನು ನಿಮ್ಗೆ ಏನಾಗಬೇಕು ಅಂತ ಕೇಳಿದ್ಲು, ಅವಳು ಕೂಡ ಅಷ್ಟೇ ಗಂಭೀರವಾಗಿ ನಾನು ನಿನಗೆ ಏನಾಗಬೇಕು ಅಂತ ಕೇಳಿದ್ಲು. ಇದೆಂಥ ಪ್ರಶ್ನೆ, ನೀನು ನನ್ನ ಹೆಂಡತಿ ಅಂತ ಹೇಳ್ದ. ಹಾಗಾದರೆ ಸಿರಿ ಮತ್ತು ಚೇತನ್ ವಿಷಯನ ಯಾಕೆ ನನ್ನಿಂದ ಮುಚ್ಚಿಟ್ರಿ ಅಂತ ನೇರವಾಗಿ ಕೇಳಿದ್ಲು. ಈಗ ವಿಜಯ್ಗೆ ಫ್ಲ್ಯಾಶ್ ಆಯಿತು. ಬಹುಶಃ ಸಿರಿ ಚೇತನ್ ಮತ್ತು ಅವಳ ವಿಷಯನ ಇವಳಿಗೆ ಹೇಳಿರಬೇಕು, ಅದಕ್ಕೆ ಇವಳು ಈ ಥರ ಕೋಪ ಮಾಡ್ಕೊಂಡಿದ್ದಾಳೆ ಅಂತ. ಈಗ ಅವನಿಗೆ ನಿಜವಾಗ್ಲೂ ಗಿಲ್ಟ್ ಫೀಲ್ ಆಯಿತು. ಯಾಕಂದರೆ ಸಿರಿ ಮತ್ತು ಅಂಜಲಿ ಎಷ್ಟು ಕ್ಲೋಸ್ ಫ್ರೆಂಡ್ಸ್ ಅನ್ನೋದು ಅವನಿಗೆ ಗೊತ್ತಿತ್ತು. ಹೀಗಿರೋವಾಗ ಅವನು ಇದಕ್ಕೂ ಮುಂಚೆನೆ ಬೇರೆಯವರಿಂದ ವಿಷಯ ತಿಳಿಯೋದಕ್ಕಿಂತ ತಾನಾಗಿ ತಾನೇ ಅಂಜಲಿ ಹತ್ರ ಸಿರಿ ಮತ್ತು ಚೇತನ್ ಲವ್ ವಿಷಯ ಹೇಳಿದ್ದಿದ್ರೆ ಅಂಜಲಿಗೆ ಇಷ್ಟು ಬೇಜಾರಾಗ್ತಿರ್ಲಿಲ್ಲ ಅಂತ ಅರ್ಥ ಮಾಡ್ಕೊಂಡ. ಹಾಗಾಗಿನೇ ಸಾರಿ ಅಂಜು, ನಾನು ನಿನ್ನ ಹತ್ರ ಹೇಳಬೇಕು ಅಂದ್ಕೊಂಡೆ, ಬಟ್ ಹೇಳೋ ಅಂಥ ಪರಿಸ್ಥಿತೀಲಿ ಇರಲಿಲ್ಲ. ನಿನ್ನೆ ಮೊನ್ನೆ ಎಲ್ಲ ನಮ್ಮದೇ ಮದುವೆ ಗಡಿಬಿಡಿ ಅದು ಇದು ಅಂತೆಲ್ಲ ಆಗಿ ಅಂತೇನೋ ಹೇಳೋಕೆ ಹೊರಟ. ಖಂಡಿತವಾಗಿಯೂ ನನಗೆ ಎಕ್ಸ್ಕ್ಯೂಸ್ ಬೇಡ, ನೀವು ನನ್ನ ಗಂಡ, ನಮ್ಮಿಬ್ಬರ ಮಧ್ಯ ಯಾವುದೇ ಮುಚ್ಚುಮರೆ ಇರಬಾರ್ದು ಅಂತ ನಾನು ಬಯಸ್ತೀನಿ. ನನಗೆ ಗೊತ್ತು ಈ ಮದುವೆ ಆತ್ರದಲ್ಲಾಯಿತು, ನಮ್ಮಿಬ್ರಿಗೂ ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಮಯ ಬೇಕಿತ್ತು ಅಂತ. ಆದರೆ ಬೇರೆ ವಿಷಯಗಳಲ್ಲಿ ನಾನು ತಲೆ ಹಾಕಲ್ಲ. ಬಟ್ ಸಿರಿ ನನ್ನ ಬೆಸ್ಟ್ ಫ್ರೆಂಡ್, ಚೇತನ್ ನಿಮ್ಮ ಬೆಸ್ಟ್ ಫ್ರೆಂಡ್. ಹೀಗಿರೋವಾಗ ಅವರಿಬ್ಬರ ವಿಷಯ ನಿಮಗೆ ಗೊತ್ತಿದ್ದು ಕೂಡ ನನಗೆ ಹೇಳಲಿಲ್ವಲ್ಲ, ಹಾಗಾಗಿ ಬೇಜಾರಾಯಿತು ಅಷ್ಟೆ, ಹೇಳಲೇಬೇಕು ಅಂತೇನೂ ಇಲ್ಲ ಅಂತ ಹೇಳಿ ಕಣ್ಣಲ್ಲಿ ನೀರು ತುಂಬಿಕೊಂಡ್ಲು. ಅವಳ ವೇದನೆ ತುಂಬಿದ ಮಾತನ್ನು ಕೇಳಿ ವಿಜಯ್ಗೆ ತುಂಬಾ ಗಿಲ್ಟಾಯಿತು. ಅವನು ಅವಳ ಕಣ್ಣೀರನ್ನು ಒರೆಸಿ, ಅಂಜು, I swear, ನಾನು ಬೇಕು ಅಂತ ನಿನ್ನಿಂದ ಈ ವಿಷಯ ಮುಚ್ಚಿಟ್ಟಿಲ್ಲಮ್ಮ. ಆ ವಿಷಯ ಹೇಳಬೇಕು ಅಂತ ಬಂದಾಗಲೆಲ್ಲ ಏನೋ ಒಂದಾಗ್ತಿತ್ತು. ಅದಕ್ಕಿಂತ ಹೆಚ್ಚಾಗಿ ಇವತ್ತು ಆಫೀಸಿಂದ ಬಂದಮೇಲೆ ನಿನ್ನ ಹತ್ರ ನಾನು ಈ ವಿಷಯದ ಕುರಿತು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅಷ್ಟೊತ್ತಿಗೆ ಸಿರಿನೇ ನಿನ್ನ ಹತ್ರ ಈ ವಿಷಯ ಹೇಳಿದಾಳೆ. ಹೌದು, ಈಗ ಒಂದು 2 ಡೇಸಿಂದ ಅವರಿಬ್ಬರು ಕಮಿಟ್ ಆಗಿದ್ದಾರೆ. ಅದು ನನಗೂ ಈಗ ಇತ್ತೀಚೆಗಷ್ಟೇ ಗೊತ್ತಾಗಿದ್ದು. ಅದು ಕೂಡ ಚೇತನ್ ಅವನಾಗಿ ಹೇಳಲಿಲ್ಲ. ಅವರಿಬ್ಬರನ್ನ ಯಾವುದೋ ಒಂದು ಸಂದರ್ಭದಲ್ಲಿ ನಾನು ನೋಡಿದಾಗ ಅವರಿಬ್ಬರು ಒಬ್ರನ್ನೊಬ್ರು ಪ್ರೀತಿಸ್ತಿದ್ದಾರೆ ಅನ್ನೋದು ನನಗೆ ಗೊತ್ತಾಯಿತು. ಅದಾದಮೇಲೆ ಚೇತನ್ ಕೂಡ ಅದನ್ನು ಒಪ್ಕೊಂಡ. ಆದರೆ ಅದನ್ನು ನಿನ್ನ ಹತ್ರ ಹೇಳೋದಕ್ಕೆ ಸಮಯ ಸಿಗಲಿಲ್ಲ ಅಷ್ಟೆ. I am really sorry, ನಿನ್ನಿಂದ ನಾನು ವಿಷಯ ಮುಚ್ಚಿಡಬೇಕು ಅಂತ ಹೀಗೆ ಮಾಡಲಿಲ್ಲ ಅಂತ ಪ್ರಾಮಾಣಿಕವಾಗಿ ಅವಳ ಹತ್ರ ಕ್ಷಮೆ ಕೇಳ್ದ. ಇಲ್ಲ, ನೀವೇನೇ ಹೇಳಿದ್ರೂ ಈ ವಿಷಯ ನನ್ನಿಂದ ಮುಚ್ಚಿಟ್ಟಿದ್ದು ತಪ್ಪು ಅಂತ ಮತ್ತೆ ಮುಖ ಊದಿಸ್ಕೊಂಡ್ಲು.
ಅದರಲ್ಲೂ ಈಗ ಅವಳಿಗೆ ಕೋಪಕ್ಕಿಂತ ಅವನನ್ನು ಆಟ ಆಡಿಸ್ಬೇಕು ಅನ್ನೋ ಕಾತುರತೆ ಇತ್ತು. ಅದು ಅವನಿಗೂ ಅರ್ಥ ಆಯಿತು. ಹೇಗಾದರೂ ಮಾಡಿ ಅವಳನ್ನ ಮುದ್ದು ಮಾಡಿ ಅವಳ ಹತ್ರ ಕ್ಷಮೆ ಕೇಳಿ ಕಾಂಪ್ರಮೈಸ್ ಆಗಬೇಕು ಅಂತ ಅವನು ಡಿಸೈಡ್ ಮಾಡ್ಕೊಂಡಿದ್ದ. ಇತ್ತೀಚೆಗೆ ಅವನಿಗೆ ಈ ವಿಷಯಗಳೆಲ್ಲ ತೀರಾ ಹೊಸದಾಗಿದ್ರೂ ಇದೊಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತಿತ್ತು. ಯಾಕಂದರೆ ಯಾವಾಗಲೂ ಸ್ಟ್ರಿಕ್ಟಾಗಿ ಬಿಸ್ನೆಸ್ ಮಾಡಿಕೊಂಡು ಅಪ್ಪ ಅಮ್ಮ ತಮ್ಮ ಅನ್ನೋ ಬೌಂಡ್ರಿ ಹಾಕ್ಕೊಂಡು ತುಂಬಾ ಕಡಿಮೆ ಜನ ಸ್ನೇಹಿತರನ್ನ ಇಟ್ಕೊಂಡು ತನ್ನದೇ ಲೈಫ್ ಸ್ಟೈಲ್ನಲ್ಲಿ ಬದುಕ್ತಿದ್ದ ವಿಜಯ್ಗೆ ಅಂಜಲಿ ಬೆಳಕಾಗಿ ಬಂದಿದ್ಲು. ಅದಕ್ಕಿಂತ ಹೆಚ್ಚಾಗಿ ಈ ಥರದ ಹೊಸ ಹೊಸ ವಿಷಯಗಳು ಅವನಿಗೆ ತುಂಬ ಇಂಟ್ರೆಸ್ಟಿಂಗ್ ಅಂತ ಕೂಡ ಅನ್ನಿಸ್ತಾ ಇತ್ತು. ಹಾಗಾಗಿ ಅವನು ಕೂಡ ಅವಳನ್ನ ಹೇಗಾದರೂ ಈ ಮುನಿಸಿನಿಂದ ಹೊರಗೆ ತರಬೇಕು ಅಂತ ಯೋಚಿಸ್ತಾನೆ. ಅಂಜು, ಸೀರಿಯಸ್ಲಿ ಹೇಳ್ತಿದ್ದೀನಮ್ಮ, ನಾನು ಬೇಕು ಅಂತ ಮುಚ್ಚಿಟ್ಟಿಲ್ಲ, ಬೇಕಾದರೆ ನಿನ್ನ ಸಿರಿ ಹತ್ರನೇ ಕೇಳು. ಅಷ್ಟೇ ಅಲ್ಲ, ನಾನು ಬೆಳಿಗ್ಗೆ ಇದೇ ವಿಷಯನೇ ಹೇಳಿದ್ದು. ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವನ್ನ ಸಿರಿಗೆ ನೋಡೋದಕ್ಕೆ 2 ದಿನ ಟೈಮ್ ಕೊಡಿ ಅಂತ. ಆದರೆ ಅದಕ್ಕೂ ಮುಂಚೆ ನಿನ್ನ ಹತ್ರ ಹೇಳಬೇಕು ಅಂತಾನೆ ಇದ್ದೆ, ಅದಕ್ಕೆ ಅವ್ರ ಹತ್ರ 2 ದಿನ ಟೈಮ್ ಕೇಳಿದ್ದು. ಪ್ರಾಮಿಸ್, ನಿನಗೆ ಹೇಳ್ದೆ ನಾನು ಈ ವಿಷಯದಲ್ಲಿ ಮುಂದುವರಿತಿರ್ಲಿಲ್ಲ ಅಂತ ಮುದ್ದು ಮುದ್ದಾಗಿ ಅವಳ ಹತ್ರ ಕಿವಿ ಹಿಡ್ಕೊಂಡು ಕ್ಷಮೆ ಕೇಳ್ದ. ಅಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ನನ್ನ ಮುಂದೆ ಹೀಗೆ ಕಿವಿ ಹಿಡ್ಕೊಂಡು ಕ್ಷಮೆ ಕೇಳ್ತಿರೋದನ್ನ ನೋಡಿ ಅವಳಿಗೆ ಜೋರು ನಗು ಬಂತು. ಅವಳು ನಗ್ತಾನೆ, ಸಾರಿ ವಿಜಯ್, ನನಗೆ ಆ ಕ್ಷಣಕ್ಕೆ ಬೇಜಾರಾಗಿದ್ದು ನಿಜ, ಆದರೆ ನೀವು ಯಾವಾಗ ವಿಷಯನ ಎಕ್ಸ್ಪ್ಲೈನ್ ಮಾಡಿದ್ರೋ ಆಗಲೇ ನಿಮ್ಮ ಮೇಲಿನ ಮುನಿಸು ಕರಗಿತ್ತು, ಆದರೆ ಸ್ವಲ್ಪ ಆಟ ಆಡ್ಸೋಣ ಅಂತ ಹೀಗೆ ಮಾಡಿದೆ ಅಂತ ಹೇಳಿದ್ಲು. ಅವಳು ಹಾಗೆ ಹೇಳಿದ್ದೆ ಅವನಿಗೆ ಸದ್ಯ ಅನ್ನೋ ಥರ ಆಗಿತ್ತು. ಯಾಕಂದರೆ ಅವನಿಗೆ ಹುಡುಗಿರನ್ನ ರಮಿಸಿ ಗೊತ್ತಿರಲಿಲ್ಲ, ಅದ್ರ ಜೊತೆಗೆ ಅವಳನ್ನ ಹೇಗೆ ಕನ್ವಿನ್ಸ್ ಮಾಡೋದು ಅನ್ನೋದು ದೊಡ್ಡ ಚಿಂತೆ ಆಗಿತ್ತು. ಆದರೆ ಈಗ ಅಂಜಲಿ ತಂತಾನೇ ತನಗೇನು ಬೇಜಾರಿಲ್ಲ ಅಂತ ಹೇಳಿದ್ ಕೇಳಿದ ಮೇಲೆ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗಿತ್ತು. ಸೀರಿಯಸ್ಲಿ ಅಂಜು, ನಿನಗೆ ನನ್ನ ಮೇಲೆ ಕೋಪ ಇಲ್ವಾ ಅಂತ ಕೇಳ್ದ. ಇಲ್ಲ ವಿಜಯ್, ನಾನು ಯಾಕೆ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳಿ, ಆ ಕ್ಷಣಕ್ಕೆ ಬೇಜಾರಾಗಿದ್ದಂತೂ ನಿಜ, ಆದರೆ ಕೋಪ ಬಂದಿರಲಿಲ್ಲ. ಆದರೆ ನಿಜ ಹೇಳ್ತೀನಿ, ಸಿರಿ ಚೇತನ್ ಒಳ್ಳೆ ಜೋಡಿ, ಅವರಿಬ್ಬರು ಬೆಸ್ಟ್ ಕಪಲ್ ಆಗ್ತಾರೆ ಅಂತ ಹೇಳಿದ್ಲು. ಆಗ ವಿಜಯ್ ಕೂಡ, ಹೌದು, ನಾನು ಇತ್ತೀಚೆಗೆ ಗಮನಿಸಿದ್ದೀನಿ, ಅವರಿಬ್ಬರು ಒಳ್ಳೆ ಪೇರ್, ಸಿರಿ ತುಂಬ ಒಳ್ಳೆ ಹುಡುಗಿ, ಚೇತನ್ ಕೂಡ ಅಷ್ಟೆ, ಅವಳನ್ನ ಅಂಗೈಯಲ್ಲಿಟ್ಟು ಕಾಪಾಡ್ತಾನೆ. ಅನಂತರಾಮ್ ಅಂಕಲ್ ಕೂಡ ತುಂಬ ಒಳ್ಳೆಯವರು, ಅವ್ರ ಮನೆಗೆ ಸಿರಿ ತುಂಬ ಚೆನ್ನಾಗಿ ಹೊಂದ್ಕೋತಾಳೆ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳ್ದ. ಆಗ ಅಂಜಲಿ ಕೂಡ, ಹೌದು, ಅವರಿಬ್ಬರೂ ಬೇಗ ಮದುವೆ ಆಗಿ ಖುಷಿಯಾಗಿದ್ದರೆ ಅಷ್ಟೇ ಸಾಕು ಅಂತ ಹೇಳಿದ್ಲು. Don't worry, ಇನ್ನು 2 days ಅಂತ ಹೇಳಿದ್ದೀನಲ್ವಾ, ಅದಾದಮೇಲೆ ಎಲ್ರೂ ಮನೆಗೆ ಕರೆಸಿ ನಾನೇ ಈ ವಿಷಯನ ಅನೌನ್ಸ್ ಮಾಡ್ತೀನಿ, let see ಎಲ್ಲರೂ ಅವ್ರವ್ರ ಒಪಿನಿಯನ್ ಹೇಳಿ ಅಂತ ಹೇಳ್ದ.
ಆಗ ಅಂಜಲಿ ಕೂಡ, ಹೌದು ವಿಜಯ್, ನಾನು ಸಿರಿ ಮದುವೆ ನೋಡಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದೀನಿ. ಯಾಕಂದರೆ ನನ್ನ ಮದುವೆನಲ್ಲಿ ಅವಳು ಎಷ್ಟೆಲ್ಲ ನಿಂತು ಓಡಾಡಿದ್ಲಲ್ವಾ, ಅವರ ಅಪ್ಪ ಅಮ್ಮ ನನ್ನ ಅಪ್ಪ ಅಮ್ಮನ ಜಾಗದಲ್ಲಿ ನಿಂತು ನನಗೆ ಧಾರೆ ಎರೆದು ಕೊಟ್ಟರು. ಆ ಋಣ ನನ್ನ ಮೇಲಿದೆ, ಅವಳನ್ನು ಅಕ್ಕನಾಗಿ ಲೈಫ್ ಲಾಂಗ್ ಪ್ರೊಟೆಕ್ಟ್ ಮಾಡ್ತೀನಿ ಅಂತ ಹೇಳಿದ್ಲು. ಆಗ ವಿಜಯ್, ಬೇರೆಯವ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತೀಯಾ, ಮೊದಲು ನಿನ್ನ ಗಂಡನ ಬಗ್ಗೆ ಯೋಚನೆ ಮಾಡು ಅಂತ ಹೇಳ್ದ. ಅಂಜಲಿ ಕಣ್ಣನ್ನು ಕಿರಿದು ಮಾಡಿಕೊಂಡು, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡೋಕಿದೆ ಅಂತ ಹೇಳಿದ್ಲು. ವಿಜಯ್ ಸೋಫಾ ಮೇಲೆ ಕೂತು ಅವಳನ್ನ ಮಡ್ಲಲ್ಲಿ ಕೂರಿಸ್ಕೊಂಡು, ನೀನು ಎಲ್ಲರ ಬಗ್ಗೆನೂ ಯೋಚನೆ ಮಾಡ್ತಿದ್ಯಾ, ಆದರೆ ನನ್ನ ಬಗ್ಗೆ ಯೋಚನೆ ಮಾಡ್ತಿಲ್ಲ. ನಿನಗೆ ನಾನೇನು ಹೇಳಿದ್ದು, ಬೆಳಿಗ್ಗೆ ನಾನು ಕೊಟ್ಟಿರೋ ಸ್ವೀಟ್ನ ನನಗೆ ರಿಟರ್ನ್ ಮಾಡಬೇಕು ಅಂತ ಹೇಳಿದ್ದೆ ಅಲ್ವಾ ಅಂತ ಹೇಳ್ದ. ಅದನ್ನು ಕೇಳ್ತಿದ್ದ ಹಾಗೆ ಅವಳ ಕೆನ್ನೆ ತಂತಾನೆ ರಂಗೇರಿತ್ತು. ನೀವು ಬರ್ತಾ ಬರ್ತಾ ತುಂಬ ಕೆಟ್ಟ ಹೋಗ್ತಿದ್ದೀರಾ ಅಂತ ಹೇಳಿ ಎದ್ದೋಗೋಕೆ ಹೊರಟ್ಲು. ಖಂಡಿತ ಇಲ್ಲ, ನಿನ್ನಂಥ ಹೆಂಡತಿ ಇದ್ದರೆ ಯಾರು ತಾನೇ ಬಿಡ್ತಾರೆ ಹೇಳು ಅಂತ ಹೇಳಿ ಅವಳನ್ನು ಮುದ್ದು ಮಾಡೋ ಕೆಲಸದಲ್ಲಿ ಅವನು ಮುಳುಗ್ ಹೋದ. ಹಾಗಾದರೆ ಸಿರಿ ಚೇತನ್ ಮದುವೆಗೆ ಎಲ್ಲರೂ ಒಪ್ಕೋತಾರ? ಇವರು ಇಷ್ಟು ಕಾನ್ಫಿಡೆಂಟಾಗಿ ಅವರ ಮದುವೆ ಮಾಡಬೇಕು ಅಂತಿದ್ದಾರೆ, ಅದೆಲ್ಲ ಸಾಧ್ಯನಾ? ನೋಡೋಣ ಮುಂದಿನ ಎಪಿಸೋಡ್ನಲ್ಲಿ. ನಿನ್ನೆ ಸ್ಟೋರಿ ಹಾಕಿಲ್ಲ ಅಂತ ತುಂಬ ಜನ ಬೈಕೋತಿದ್ದೀರಾ. ನನ್ನ ವಾಯ್ಸ್ ಕೇಳಿದ್ರೆ ನಿಮ್ಗೆ ಈಗಲೂ ಗೊತ್ತಾಗುತ್ತೆ ನನ್ನ ವಾಯ್ಸ್ ಹೇಗಿದೆ ಅಂತ. ಹಾಗಾಗಿ ಸ್ಟೋರಿ ಹಾಕೋದಕ್ಕೆ ಲೇಟ್ ಆಯಿತು. ಸಾಧ್ಯ ಆದರೆ ಇವತ್ತು ಇನ್ನೊಂದು ಎಪಿಸೋಡ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. Thank you. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಕತೆ ಹೇಗೆ ಬರ್ತಿದೆ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಆ್ಯಂಡ್ ಲೈಕ್ ಕೊಡೋದನ್ನಂತೂ ಮರಿಬೇಡಿ. Thank you so much.